ಆ್ಯಂಡ್ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಮಿಸ್ ಮಾಡದೆ ಈ ಪಾಯಿಂಟ್ಸ್ಗಳನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ dark circle ಹೊರಟೋಗುತ್ತೆ. ಏನಪ್ಪ ಅಂತ ಅಂದರೆ, hi hello, welcome back to my channel. ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಆರಾಮಾಗಿ ಇದ್ದೀರಾ. ನನಗೆ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಮ್ಯಾಮ್ ಡಾರ್ಕ್ ಸರ್ಕಲ್ಗೆ ಏನಾದರೂ ಹೋಮ್ ರೆಮಿಡೀಸ್ನ ಹೇಳಿ ಅಂತ ಅಂದ್ಬಿಟ್ಟು ಕೇಳಿದ್ರಿ. ಅಂದರೆ ಕಣ್ಣಿನ ಸುತ್ತ ಮೂಡುವಂತಹ ಕಪ್ಪು ಕಲೆಗೆ ಏನಾದರೂ ಹೋಮ್ ರೆಮಿಡೀಸ್ನ ತಿಳಿಸ್ಕೊಡಿ ಅಂತ. ಸೊ that ತುಂಬ ಸಿಂಪಲ್ ಸಿಂಪಲ್ ಪಾಯಿಂಟ್ಸ್, ಹಾಗೆಯೇ ತುಂಬ ಸಿಂಪಲ್ ಆಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡು ಡಾರ್ಕ್ ಸರ್ಕಲ್ನ ಹೇಗೆ ನಾವು ಕ್ಯೂರ್ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ರೆಮಿಡೀಸ್ನು ಕೂಡ ಹೇಳ್ತೀನಿ. ಹಾಗೆ ಅದಕ್ಕಿಂತ ಮೊದಲು ತುಂಬ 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 ಇಂಪಾರ್ಟೆಂಟ್ ಪಾಯಿಂಟ್ಗಳಿದೆ. ಇದಂತೂ ನೀವು ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋ ಹಾಗಿಲ್ಲ, because ನಿಮಗೆ ಕ್ಲಿಯರ್ ಆಗಿ ಕ್ಲೀನಾಗಿ ಅರ್ಥ ಮಾಡಿಸ್ಬಿಟ್ಟೆ ನಾನು ರೆಮಿಡೀಸ್ನ ನಿಮಗೆ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಇರ್ತೀನಿ. ಇನ್ಫ್ಯಾಕ್ಟ್ ಯಾವುದೋ ಒಂದು ರೆಮಿಡಿ ಹೇಳ್ತೀನಿ ಅಂತ ಅಂದಾಗ ಸೊ ಅದ್ರದ್ದು ಎಕ್ಸ್ಪ್ಲನೇಷನ್ನ ನಾನು ಕೊಟ್ಬಿಟ್ಟೇನೆ ಆಮೇಲೆ ರೆಮಿಡೀಸ್ ಹೇಳೋದು ನನಗೆ ಇಷ್ಟ. Because ಅದು ತಗೊಳ್ಳೋದು ಬಿಡೋದು, ಸೊ ನೋಡಿದವ್ರಿಗೆ ಅದು ಓಕೆ ಹೌದಲ್ವಾ ಅಂತ ಅನ್ನೋ ರೀತಿನಲ್ಲಿ ಕನೆಕ್ಟ್ ಆಗಬೇಕು ಅನ್ನೋದು ನನ್ನ ಇಂಟೆನ್ಷನ್. ಈಗ dark circle ಅಂತ ಬಂದಾಗ ಸಾಮಾನ್ಯವಾಗಿ dark circle ಏನಕ್ಕಾಗುತ್ತೆ, ಸೊ ನಾವು ಅದನ್ನು ಅವಾಯ್ಡ್ ಮಾಡ್ಕೊಂಡಾಗ ಯಾವುದೇ ಹೋಮ್ ರೆಮಿಡಿನ ನಾವು ಯೂಸ್ ಮಾಡಿದಾಗ, ಟ್ರೈ ಮಾಡಿದಾಗ ರಿಸಲ್ಟ್ ನಮಗೆ ಬೆಸ್ಟ್ ಅಂತ ಸಿಗುತ್ತೆ. ನೀವು dark circle ಯಾಕೆ ಆಗಿದೆ, ಏನಕ್ಕೆ ಕಣ್ಣಿನ ಕೆಳಗಡೆ ಕಪ್ಪಾಗಿದೆ, ಸೊ ನಾನು ಏನು ಮಿಸ್ಟೇಕ್ ಮಾಡ್ತಾ ಇದ್ದೀನಿ, ಅದನ್ನು ಹೇಗೆ ನಾವು ಅವಾಯ್ಡ್ ಮಾಡ್ಬೋದು, ಇದನ್ನು ತಿಳ್ಕೊಳ್ಳೋದಲ್ಲೇ ಬರೀ ರೆಮಿಡೀಸ್ನ ಉಪಯೋಗಿಸ್ತಾ ಇದ್ದಾಗ ನೋ ರಿಸಲ್ಟ್. ನೀವು ಅವಾಗ ಅನ್ಕೊಳ್ತೀರಾ, ಅದ್ಯಾವುದೋ ವಿಡಿಯೋ ನೋಡಿದ್ದೆ, ಏನು ನನಗೆ ವರ್ಕೌಟ್ ಆಗಲಿಲ್ಲ ಅಂತ. ಸೊ ಆ ಮಿಸ್ಟೇಕ್ ಆಗಬಾರ್ದು ಅಂತ ಅಂದರೆ, ಆಗಬಾರದು ಅಂತ ಅಂದರೆ ಈ ಒಂದು ಪಾಯಿಂಟ್ಸ್ಗಳು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆಬ್ವಿಯಸ್ಲಿ ಇವತ್ತು ಪ್ರತಿಯೊಬ್ಬರ ಕೈಲೂ ಏನು ಮೊಬೈಲು ಅಥವಾ ಲ್ಯಾಪ್ಟಾಪ್ ಅಥವಾ TV, ಅಂದರೆ ಗ್ಯಾಜೆಟ್ಸ್ ಸುತ್ತಮುತ್ತಲೂ ನಮ್ಮ ಸುತ್ತಮುತ್ತ ಒಂದಲ್ಲ ಒಂದು ಏನು ಇದ್ದೇ ಇರುತ್ತೆ. ಸೊ TV ಇದು ಓಕೆ, ಒಂದು ರೇಂಜಿಗೆ ಓಕೆ. ಅದಾದಮೇಲೆ ಬರ್ತಾ ಬರ್ತಾ ಹತ್ರ ಬಂದರೆ ಲ್ಯಾಪ್ಟಾಪು ವರ್ಕ್ ಮಾಡೋದು ವರ್ಕ್ ಮಾಡೋದು ಅಂತ ಅಂದ್ಕೊಂಡು ಬೆಳಗ್ಗೆಯಿಂದ ರಾತ್ರಿ ತನಕ ಲ್ಯಾಪ್ಟಾಪ್ ಇಟ್ಕೊಂಡು ಕುತ್ಕೊಂಡು ನೋಡೋದು. ಸೊ ಅದಾದಮೇಲೆ ಮೊಬೈಲ್, ಒಂದು ಚೂರು ಟೈಮ್ ಸಿಕ್ಕಿದ್ರೆ ಸಾಕು ಮೊಬೈಲ್ 5 ನಿಮಿಷ ನೋಡೋಣ ಅಂತ ಅಂದರೆ ಅದು 5 ಅವರ್ಸ್ ಆಗಿರ್ಬೋದು, 2 ಅವರ್ಸ್ ಆಗಿರ್ಬೋದು, 1 ಅವರ್ ಆಗಿರ್ಬೋದು. ಸೊ ಇದೆಲ್ಲ ಏನಾಗ್ತಾ ಇದೆ ಅಂತ ಅಂದರೆ ಡೈರೆಕ್ಟಾಗಿ ನಮಗೆ ತುಂಬ ಬೇಗನೆ ಕೆಟ್ಟ ಪರಿಣಾಮನ ಬೀರೋದು ನಮ್ಮ ಕಣ್ಣುಗಳ ಮೇಲೇ. ನೀವು ಹೆಚ್ಚಿಗೆ ಮೊಬೈಲ್ನ ನೋಡ್ತಾ ಇದ್ದಾಗ, ಸೊ ವಿತೌಟ್ ಏನು ಟೆಸ್ಟಿಂಗ್ ಗ್ಲಾಸ್ ಯಾವುದಾದ್ರೂ ನೀವು ಯೂಸ್ ಮಾಡ್ದಲೇ ಡೈರೆಕ್ಟಾಗಿ ಹಾಗೇನೆ ಕಂಟಿನ್ಯೂಸ್ಲಿ ಮೊಬೈಲ್ನ ನೋಡ್ತಾ ಇರ್ತೀರಾ ಅಂತ ಅಂದಾಗ ನಿಮ್ಮ ಕಣ್ಣಿನ ಕೆಳಗಡೆ ಇರುವಂಥ ಈ ಲೇಯರ್ ಏನಿರುತ್ತೆ ಅದು ಡಿಹೈಡ್ರೇಷನ್ ಆಗುತ್ತೆ, ತೇವಾಂಶ ಎಲ್ಲ ಹೊರಟೋಗುತ್ತೆ. ಸೊ ಅದು ಬರ್ತಾ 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 ಕಣ್ಣಿನ ಕೆಳಗಡೆ dark circle ಆಗುತ್ತೆ, ಕಣ್ಗಳು ಒಳಗಡೆ ಹೋಗಿದೆ ಅಂತ ಅನ್ಸುತ್ತೆ. ಆಮೇಲೆ ಇನ್ನು ಕೆಲವರು ತುಂಬ TV ನೋಡೋದು, ತುಂಬ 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 ಮೊಬೈಲ್ ತುಂಬ ಬೇಗನೆ ನಿಮ್ಮ ಕಣ್ಣಲ್ಲಿ ಏನೋ ಚೇಂಜಸ್ನ ತೋರಿಸುತ್ತೆ, TV ಸ್ವಲ್ಪ ಸ್ಲೋ ಆಗಿ ಅನ್ನೋ ಥರ ತೋರಿಸುತ್ತೆ. ಆ್ಯಂಡ್ ಈಗ ನೀವು IT work ಅಂತ ಮಾಡ್ತಾ ಇರ್ತೀರಾ, ಲ್ಯಾಪ್ಟಾಪ್ ಕಂಪಲ್ಸರಿ ನಾನು ನೋಡ್ತಲೇ ಇರಬೇಕು, ನಾವೇನು ಮಾಡೋಕ್ಕಾಗುತ್ತೆ, ನೋಡಲೇಬೇಕಲ್ಲ ಅಂತ ಅಂದ್ಕೊಳ್ತೀರಾ. ಸೊ that ನೀವು ಲ್ಯಾಪ್ಟಾಪ್ನ ವರ್ಕ್ ಮಾಡ್ತೀರಾ ಅಂತ ಅಂದಾಗ ಒಂದು ಟೆಸ್ಟಿಂಗ್ ಗ್ಲಾಸ್ನ ತಗೊಂಡು ವರ್ಕ್ ಮಾಡಬೇಕಾದ್ರೆ ಟೆಸ್ಟಿಂಗ್ ಗ್ಲಾಸ್ನ ಹಾಕೊಂಡು ವರ್ಕ್ ಮಾಡೋದಿರ್ಬೋದು, ಅಥವಾ ಮಧ್ಯದಲ್ಲಿ ಬ್ರೇಕ್ ಅಂತ ಏನು ತಗೊಳ್ತೀರಾ, 1 ಅವರ್ 2 ಅವರ್ ಬ್ರೇಕ್ ಅಂತೂ ನಿಮ್ಮ ಕಣ್ಗಳಿಗೆ ಬೇಕೇ ಬೇಕು. ಇಲ್ಲ ಅಂತಂದರೆ ತುಂಬಾ ಸ್ಟ್ರೈನ್ ಆಗುತ್ತೆ, dark circle ಬರೋದು ಕೂಡ ಮೇಯ್ನ್ ರೀಸನ್ ಅದೇ ಇರುತ್ತೆ. So every 1 hour at least 5 minutes ಆದರೂ ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡಬೇಕು. ಇನ್ಫ್ಯಾಕ್ಟ್ ಬರೀ ಲ್ಯಾಪ್ಟಾಪ್ ಅಂತಲೇ ಅಲ್ಲ, ಇವನ್ ಮೊಬೈಲ್ ನೋಡ್ತಾ ಇದ್ದೀರಾ, ಇವನ್ TV ನೋಡ್ತಾ ಇದ್ದೀರಾ, ಏನೇ ಒಂದು ಗೆಜೆಟ್ಸ್ ನೀವು ನೋಡ್ತಾ ಇದ್ದೀರಾ ಅಂತ ಅಂದಾಗ ಸೊ ನಿಮಗೆ ಕಣ್ಣುಗಳಿಗೆ ಒತ್ತಡ ಜಾಸ್ತಿ ಬೀಳಬಾರ್ದು, ರಿಲ್ಯಾಕ್ಸ್ ಅವಾಗವಾಗ ರಿಲ್ಯಾಕ್ಸ್ ಮಾಡ್ತಾ ಇರಬೇಕು. ಹಾಗಾಗಿ ಆದಷ್ಟು ನೀವು ಈ ಮೊಬೈಲ್ ಫೋನ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, TV ಇರ್ಬೋದು, ಅತಿ ಹೆಚ್ಚು ಬಳಸೋದನ್ನ ಕಮ್ಮಿ ಮಾಡಿ, ಅಥವಾ ಬಳಸಲೇಬೇಕು ಅಂತ ಅಂದ ಟೈಮಲ್ಲಿ ಗ್ಲಾಸ್ಗಳು ಯೂಸ್ ಮಾಡಿ, ಅಥವಾ ಸ್ವಲ್ಪ ಪ್ರಿಕಾಕ್ಷನ್, ಸ್ವಲ್ಪ ರಿಲ್ಯಾಕ್ಸ್ ಮಾಡೋದಿರ್ಬೋದು, ಈ ಥರನ ಏನು ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನು ಕೆಲವರಿಗೆ ಜಿನಿಟಿಕ್ ಅಂದರೆ ಫಸ್ಟಿಂದಲೇ ಅವ್ರಿಗೆ ಒಂಥರ ಕಣ್ಣಿನ ಕೆಳಗಡೆ dark circle ಫಸ್ಟಿಂದಲೇ ಇದೆ ಅಂತ. ಸೊ ಅದನ್ನ ಏನೂ ಮಾಡೋಕ್ಕಾಗಲ್ಲ, ಒಂಥರ ಮೊದಲಿಂದಲೇ ಅದು ಇದ್ದು ಇದ್ದು. ಸೊ ಅದು ಜಿನಿಟಿಕ್ಕಿಂದಲೂ ಇರ್ಬೋದು, ಬಟ್ ತುಂಬ rare case. Most of the time ಏನಾಗುತ್ತೆ ಅಂತಂದರೆ ಲೇಟ್ ನೈಟ್ ತುಂಬ ಜನ ಎಲ್ಲ ರಾತ್ರಿ ತುಂಬ ಹೊತ್ತು ಮೊಬೈಲ್ ನೋಡೋದು, ಅದು ಲೈಟ್ ಆಫ್ ಮಾಡಿಕೊಂಡು ಮೊಬೈಲ್ ನೋಡೋದು, ಮತ್ತು ಆಮೇಲೆ ಲೈಟೆಲ್ಲ ಆಫ್ ಮಾಡಿಕೊಂಡು ನೈಟೆಲ್ಲ ಫುಲ್ಲು TV ನೋಡೋದು, ಇಲ್ಲ ಲ್ಯಾಪ್ಟಾಪಲ್ಲಿ ಮೂವಿಗಳನ್ನು ಸೀರೀಸ್ಗಳನ್ನು ಹಾಕೊಂಡು ನೋಡೋದು. ಸೊ ಈ ಥರ ಮಾಡಿದಾಗ್ಲೂ ಅಷ್ಟೇ ನಮಗೆ dark circle ಬರೋದಕ್ಕೆ ಮೇಯ್ನ್ ರೀಸನ್ ಇರುತ್ತೆ. ಆ್ಯಂಡ್ ಏನಾದರೂ ಹೆಲ್ತ್ ಇಶ್ಯೂಸ್ ಅಥವಾ ನಿಮಗೆ ಗೊತ್ತಿಲ್ದಲೇ ಏನಾದ್ರೂ ಹೆಲ್ತ್ ಇಶ್ಯೂಸ್ ಏನಾದರೂ ನಿಮ್ಮ ಬಾಡಿಲಿ ಒಂದು ಏನೋ ಹಿಮೋಗ್ಲೋಬಿನ್ ಕೊರತೆ ಇರ್ಬೋದು, ಅಥವಾ ಮತ್ತೊಂದು ಇರ್ಬೋದು, ಏನೋ ಒಂದು ವಿಟಮಿನ್ಸ್ ಅಥವಾ ಏನೋ ಒಂದು ಕೊರತೆ ಇದ್ದಾಗಲೂ ಕೂಡ ಮೇಯ್ನ್ ಪ್ರೆಸೆಂಟ್ ಆಗೋದೇ ನಮ್ಮ ಕಣ್ಣು ಅಥವಾ ನಮ್ಮ ಮುಖದಲ್ಲಿ. ಸೊ ಹಾಗಾಗಿ ಆಮೇಲೆ ನೀರನ್ನು ಹೆಚ್ಚಿಗೆ ಕುಡಿದಲೇ ಇರುವಂಥದ್ದು. ಮಳೆಗಾಲ ಬಂದಾಗ ಅಥವಾ ಚಳಿಗಾಲ ಬಂದಾಗ ನಮಗೆಲ್ಲರಿಗೂ ದಾಹ ಆಗ್ತಾ ಇರಲ್ಲ, ನಾವು ನೀರು ಕುಡಿಯೋದನ್ನೇ ಬಿಟ್ಬಿಡ್ತೀವಿ. ಸೊ ನನ್ನ ಪ್ರಕಾರ ನೀವು ನೀರನ್ನು ಕೂಡ ಹೆಚ್ಚಿಗೆ ಕುಡಿತಾ ಇಲ್ಲ ಅಂದಾಗ್ಲೂ ಅದು ಡಿಹೈಡ್ರೇಷನ್ ಆಗಿ ನಿಮ್ಮ ಮುಖ ಡಲ್ ಜೊತೆಗೆ ಕಣ್ಣುಗಳು ತುಂಬ ಬೇಗನೆ dark circle ಆಗಿದೆ ಅನ್ನೋ ಥರ ಅನಿಸುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳನ್ನು ನಾವೇ ಕ್ರಿಯೇಟ್ ಮಾಡ್ಕೊಳ್ತೀವಿ, ಬಟ್ ಇದನ್ನ ಸೊಲ್ಯೂಷನ್ ನಾವು ಹುಡ್ಕೊಳ್ಳೋದಕ್ಕಿಂತ ಬರೀ ರೆಮಿಡೀಸ್ ಅಷ್ಟೇ ನೋಡ್ತಾ ಇರ್ತೀವಿ. ಸೊ ಹಾಗಾದರೆ ಏನು ಮಾಡಬೇಕು? ಅದೇ ಹೇಳದ್ನಲ್ವಾ ನಾನು ಮೊದಲೇ, ಆದಷ್ಟು ನೀವು ಲ್ಯಾಪ್ಟಾಪು, ಮೊಬೈಲ್ ಇವೆಲ್ಲ ಉಪಯೋಗಿಸೋದು ಕಮ್ಮಿ ಮಾಡಬೇಕಾಗತ್ತೆ. ಚೆನ್ನಾಗಿ ನಿದ್ದೆ ಮಾಡಬೇಕು, ಟೈಮಿಗೆ ಕರೆಕ್ಟಾಗಿ ನಿದ್ದೆ, ಟೈಮಿಗೆ ಕರೆಕ್ಟಾಗಿ ಫುಡ್ ತೊಗೊಳೋದಿರ್ಬೋದು. ಆ್ಯಂಡ್ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಮಿಸ್ ಮಾಡದೆ ಈ ಪಾಯಿಂಟ್ಸ್ಗಳನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ dark circle ಹೊರಟೋಗುತ್ತೆ. ಏನಪ್ಪ ಅಂತ ಅಂದರೆ, ಈಗ ಯೂಶ್ವಲಿ ಗ್ರೀನ್ ಟೀ ಈ ಥರ ಎಲ್ಲ ನೀವು ಕುಡಿಯೋದು ಅಭ್ಯಾಸ ಇರುತ್ತೆ, ವರ್ಕ್ ಮಾಡ್ತಾ ಇರ್ತೀರಾ, ರಿಲ್ಯಾಕ್ಸ್ ಅಂತ ಬೇಕಂತ. ಸೊ ಆ ಟೈಮಲ್ಲಿ ಏನು ಮಾಡಿ, ಗ್ರೀನ್ ಟೀ ಪಾಕೆಟ್ ಏನಿರುತ್ತೆ ಕುಡ್ದಾದ್ಮೇಲೆ ಅದನ್ನು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ರಾತ್ರಿ ನಿಮ್ಮ ವರ್ಕೆಲ್ಲ ಮುಗಿದ್ಮೇಲೆ ಕಣ್ಣಿನ ಮೇಲೆ ಆ ಗ್ರೀನ್ ಟೀ ಪೌಚ್ನ ಇಟ್ಕೊಂಡು ಮಲ್ಕೊಳ್ಳೋದು. ಸೊ ಇದು ಕೂಡ ಕ್ರಮೇಣ ನಿಮಗೆ ಹೆಲ್ಪ್ ಆಗ್ತಾ ಬರುತ್ತೆ. ಅಂದರೆ ಈ ಹಿಂದೆ ಹೇಳದ್ನಲ್ವ, ಇದನ್ನೆಲ್ಲ ನೀವು ಕರೆಕ್ಟ್ ಮಾಡ್ಕೊಂಡ್ರೆ, ಕರೆಕ್ಟ್ ಟೈಮಿಗೆ ಏನು ತಿನ್ನೋದು, ಮಲಗೋದು, ಆದಷ್ಟು ಮೊಬೈಲ್ ಫೋನ್ಸು, TV, laptop ಇದನ್ನೆಲ್ಲ ಕಮ್ಮಿ ಉಪಯೋಗಿಸೋದು, ಇದೆಲ್ಲ ಮಾಡ್ಕೊಂಡ್ರ ಜೊತೆಗೆ ಈ ರೆಮಿಡೀಸ್ನ ನೀವು ಟ್ರೈ ಮಾಡಬೇಕಾಗತ್ತೆ. ಸೊ ಒಂದು 10-15 ಮಿನಿಟ್ಸ್ ನೀವು ಕಣ್ಮೇಲೆ ಹಿಡ್ಕೊಂಡು ರಿಲ್ಯಾಕ್ಸ್ ಮಾಡಿದ್ಮೇಲೆ ಮಲಗುವಂಥ ಟೈಮಲ್ಲಿ ಕೊಬ್ಬರಿ ಎಣ್ಣೆನ ನೀವು ಪೂರಾ ಸ್ಕಿನ್ಗೂ ಅಪ್ಲೈ ಮಾಡ್ಬೋದು. ಅಥವಾ ಬೇಡ ಅಂತ ಅಂದರೆ ಜಸ್ಟ್ ನಿಮಗೆ ಡಾರ್ಕ್ ಸರ್ಕಲ್ ಏನಿರುತ್ತೆ ಜಸ್ಟ್ ನಿಮ್ಮ ಫಿಂಗರಲ್ಲಿ ತೊಗೊಂಡು ನೀಟಾಗಿ ಈ ಥರ ಮಸಾಜ್, ಸ್ಲೋಲಿ ನಿಧಾನಕ್ಕೆ ನೀಟಾಗಿ ಮಸಾಜ್ ಮಾಡಬೇಕಾಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂತ ಅಂದರೆ ನಿಮಗೆ ಅದು ಬರ್ತಾ ಬರ್ತಾ ಬ್ಲಡ್ ಸರ್ಕ್ಯುಲೇಷನ್ ಫ್ಲೋ ಎಲ್ಲ ಕರೆಕ್ಟಾಗಿ ಆಗ್ತಾ ಇದ್ದು ಡಾರ್ಕ್ ಸರ್ಕಲ್ ಕ್ರಮೇಣ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆಯೇ ಹಸಿ ರಾ ಮಿಲ್ಕ್ ಅಂತ ಏನಿರುತ್ತೆ, ಕಾಯಿಸೋಕ್ಕೂ ಮೊದಲು ಸಿಗುವಂಥ ಹಾಲು, ಅದರಿಂದ ಮಸಾಜ್ ಮಾಡ್ಕೊಳ್ಳೋದು, ಅಥವಾ ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಮಿಕ್ಸ್ ಮಾಡಿ ಇಟ್ಕೊಂಡು ಅದನ್ನು ರಾತ್ರಿ ಹೊತ್ತು ಮಲಗಬೇಕಾದ್ರೆ ಅಪ್ಲೈ ಮಾಡೋದು, ಮತ್ತು ಕುಕುಂಬರ್ ಜ್ಯೂಸ್ ಏನಿರುತ್ತೆ ರಸ, ಅದನ್ನು ತೆಗೆದು ಕಾಟನ್ ಬಾಲ್ ಒಳಗಡೆ ಡಿಪ್ ಮಾಡಿ ಕಣ್ಣಿನ ಮೇಲೆ ಇಟ್ಕೊಳ್ಳೋದು, ಮತ್ತು ರಾ ಮಿಲ್ಕ್ ಅದನ್ನು ಅಷ್ಟೇ ಕಾಟನ್ ಬಾಲಲ್ಲಿ ಡಿಪ್ ಮಾಡಿಬಿಟ್ಟು ಕಣ್ಣಿನ ಮೇಲೆ ಇಟ್ಕೊಳ್ಳೋದು. ಈ ಥರ ಹೋಮ್ ರೆಮಿಡೀಸು ಸಾಕಷ್ಟಿದೆ. ವೀಕ್ಲಿ ಟ್ವೈಸ್, ವಾರದಲ್ಲಿ 2 ಸಲ ನೀವು ಏನು ಕಾಫಿ ಪೌಡರು ಮತ್ತು ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ಅದನ್ನು ನಿಮ್ಮ ಕಣ್ಣಿನ ಕೆಳಭಾಗದಲ್ಲಿ ಅಪ್ಲೈ ಮಾಡೋದು. ಸೊ ಈ ಥರ ಸಾಕಷ್ಟು ಇದೆ. ಪೊಟ್ಯಾಟೊ ಜ್ಯೂಸ್ ತೆಗೆದು ಅದರಿಂದ ಕಣ್ಣಿನ ಕೆಳಗಡೆ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಈ ಥರ ಎಲ್ಲ ಮಾಡ್ತಾ ಬರೋದ್ರಿಂದ ನಿಮ್ಮ ಕಣ್ಣಿನ ಕೆಳಗಡೆ ಮೂಡುವಂತಹ ಕಪ್ಪು ಕಲೆ ಏನಿರುತ್ತೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಆ್ಯಂಡ್ ನಿಮ್ಮ ಕಣ್ಣುಗಳು ತುಂಬ ಚೆನ್ನಾಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಏನು ಹಂಗಾದ್ರೆ ನಾನು ಈಗ ಹೇಳಿರೋ ಇಷ್ಟು ಪಾಯಿಂಟ್ಸಲ್ಲಿ ಏನು ಮಾಡ್ತಾ ಇದ್ದೀರಾ ಅಂದರೆ, ಜಾಸ್ತಿ ಹೊತ್ತು ಮೊಬೈಲ್ ನೋಡ್ತಾ ಇದ್ದೀರಾ, ಅಥವಾ ಲ್ಯಾಪ್ಟಾಪ್ ಜಾಸ್ತಿ ನೋಡ್ತಾ ಇದ್ದೀರಾ, ಅಥವಾ ಲೇಟಾಗಿ ಮಲ್ಗೋದು, ನೈಟ್ ಕತ್ಲಲ್ಲೆಲ್ಲ ಮೊಬೈಲ್ ನೋಡೋದು, ಈ ಥರ ಏನಾದರೂ ಮಾಡ್ತಾ ಇದ್ದರೆ ಅದನ್ನು ಇವತ್ತಿನಿಂದಲೇ ಸ್ಟಾಪ್ ಮಾಡಿ. ಆ್ಯಂಡ್ ಇದರ ಜೊತೆಗೆ ಈ ರೆಮಿಡೀಸ್ಗಳನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಡಾರ್ಕ್ ಸರ್ಕಲ್ಗೆ ಬೆಸ್ಟ್ ರಿಸಲ್ಟ್ ಅಂತ ಸಿಕ್ಕೇ ಸಿಗುತ್ತೆ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye. ಹಾಗೆ ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ಟಿಪ್ ಬೇಕಂತ ಅಂದರೆ, ಸೊ ನನಗೆ ಗೊತ್ತಿರುವಂಥ ವಿಷಯ ಅಂತಂದಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. Thank you.